ಈ ಕಳ್ಳಿ ನಾಷ್ಟ ಮಾಡಿದಿಪ್ಪ? ಏನ್ ತಿಂದಿ ಅವ್ವ? ಏನ್ ತಿನ್ನಿಸ್ ನಿನಗ?
ಥೋ, ನೋಡ್ಲೇ ಇಲ್ಲ ನಾನು. ಇಲ್ಲಿ ಯಾಕೆ ಇಟ್ಟು ಹೋಗ್ಯಾರ ಇವ್ರು? ಸರಿ ಬ್ಯಾನ ಈಗ ನಾ ಬೈಸ್ಕೋಬೇಕಲ್ಲಪ್ಪ. ಥೂ ಥೂ, ಏನ್ ರಾಡಿ ನನ್ನ ಹಣೆ ಬರ.
ಏನ್ಲೇ ಅದ?
ಅದು
ಏನ್ಲೇ ಇದು ಚಸ್ಮಾ ಮುರ್ದಿ?
ನೀವ ಅಡಿಗೆ ಮನೆಗೆ ಅಲ್ಲಿ ಯಾಕ ಇದು ಜೋಳದ ಚೀಲದ ಬಾಜುಕಿಟ್ಟು ಹೋಗಿರಿ? ನೋಡ್ಲಿಲ್ಲ ನಾನು. ನಾನು ನೋಡ್ಲಿಲ್ಲ, ಕಸ ಹೊಡ್ಕೊಂತ ಹಿಂದ್ ಕಾಲಿಟ್ಟೆ ಮುರ್ದೆ ಹೋತು.
ಅಯ್ಯೋ, ಇವತ್ತು ಐತ್ಯಾರ ಆರಾಮ್ ಕುಂತು ತಿಂದು ಆರಾಮ್ ಒಂದ್ ಸ್ವಲ್ಪ ರೆಸ್ಟ್ ಮಾಡೋಣ ಇವತ್ತು ಒಂದಿನ ಮನ್ಯಾಗಿರೋಣ. ಪಾಪ ನಾನು ಹೆಂಡತಿ ಕರ್ಕೊಂಡು ಎಲ್ಲಿ ಹೊರಗೆ ಹೋಗಿಲ್ಲ. ಆ ಅದನ್ನ ಕರ್ಕೊಂಡು ಎಲ್ಲಾರ ಹೊರಗೆ ಹೋಗೋಣ ಇವತ್ತು, ಏನಾರ ತಿನ್ನಾಕ ಅದು ಕೊಡ್ಸೋನು ಮಾಡೋಣ ಅಡ್ಡಾಡೋಣ ಅಂತ ಇತ್ತು ತಲಿ ಒಳಗ. ಕ್ಯಾನ್ಸಲ್, ಎಲ್ಲಾ ಕ್ಯಾನ್ಸಲ್ ಇವತ್ತು.
ಏನ ಕರ್ಕೊಂಡು ಹೋಗ್ಬೇಕಂತಿದ್ರೆ ಪ್ಯಾಟಿಗೆ? ಪ್ಯಾಟಿಗೆ ಕರ್ಕೊಂಡು ಹೋಗ್ಬೇಕಂತಿದ್ರೆ ನೀವು ನನಗೆ ಮೊದಲು ಹೇಳ್ಬೇಕಿಲ್ಲ.
ನಾನಂಗಾರ ಒಂಚೂರು ನಾಷ್ಟದ ಕೆಲಸ ಅದು ಮುಗಿಸ್ಕೊಲಿ ಕರೆದು ಹೇಳಿದ್ರತಂತ ಮಾಡಿದ್ದೆ. ಮೂರ್ ಸಾವಿರ ರೂಪಾಯಿ ಚಸ್ಮಾ, ಏನು ಒಂದ್ ರೂಪಾಯಿ ಅಲ್ಲ ಎರಡು ರೂಪಾಯಿ ಅಲ್ಲ, ಮೂರ್ ಸಾವಿರ ರೂಪಾಯಿ ಚಸ್ಮಾ ಮುರಿದಿಟ್ಟೆನಲ್ಲಿ. ಏನ್ ಹೇಳ್ಬೇಕು ನಿನಗನ್ನೋದು ನಂಗೆ ತಿಳಿಲಾರ್ದಂಗ ಆಗೈತೆ ಹೋದಾಗ. ಥೋ ನೋಡ ಚಸ್ಮಾ ನನ್ನ ಆಸ್ತಿ. ಅಯ್ಯೋ ದೇವ್ರೇ, ನನಗರ ಚಸ್ಮಾ ಇಲ್ದ ಕಣ್ಣು ಇದಾಗುತ್ತೆ, ತಡ್ಕೊಳಕ್ ಆಗಂಗಿಲ್ಲ. ಹಾ
ಅತಿ ಜಿಪಣ್ತನ ಮಾಡಿ ರೊಕ್ಕ ಒಂದೊಂದು ರೂಪಾಯಿನೂ ಹೆಂಡತಿ ಮಕ್ಳಿಗೆ ಖರ್ಚು ಮಾಡ್ಲಾರ್ದ ಚಂದಾಗಿ ಕೂಡ್ಸಿಟ್ರೆ ಹಿಂಗೆ ಆಗೋದು ಗೊತ್ತನ? ಹಿಂಗೆ ಒಮ್ಮಂದ ಅಮ್ಮಕ್ಕ ಹೊಕ್ಕತ್ ರೊಕ್ಕ. ಅದಕ್ಕೆ ಹೇಳೋದು, ತಿನ್ನೋ ಹೊತ್ನೆ ತಿನ್ಬೇಕು, ಉಣ್ಣು ಹೊತ್ನೆ ಉಣ್ಬೇಕು, ಏನು ಆಸೆ ಪಟ್ಟಿದ್ದು ಮಾಡ್ಬೇಕು. ಆ ಅಂದ್ರೆ ಇಂಥವೆಲ್ಲ ಆಗೋದಿಲ್ಲ. ನೀವು ಅದಿರ್, ನೀವು ಎಲ್ಲದಕ್ಕೂ ಶಣೆತನ, ಎಲ್ಲದಕ್ಕೂ ಶಣೆತನ. ಬರೇ ರೊಕ್ಕ ಕೂಡ್ಸಿಡೋದು, ಒಂದು ಏನಾರ ತಿನ್ಬೇಕು ಮಾಡ್ಬೇಕು ಕರ್ಕೊ ಹೋಗ್ಬೇಕು ಅಂದ್ರೆ ಬೇಕಾಲ್ಲ ಅದೇಕ ಇದೇಕ ಅನ್ನೋದು. ಹಿಂಗೆ ಮಾಡಿ ಮಾಡೇ ಮತ್ತೆ ಎಲ್ಲದಕ್ಕೂ ಇದಾಗೋದು.
ಇಲ್ಲೋಡ ಒತ್ತ ಒದ್ನಂದ್ರ ಮತ್ತೆ ಹೊಟ್ಟಾಗ ಸಿಕ್ಕೋಬೇಕು ಮತ್ತೆ ಬಾಯಾನ್ ಹಲೋಸು. ನಿನ್ನ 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 ಮತ್ತೆ ಚಸ್ಮಾ ಮುರಿದಿದ್ದಲ್ದ ಜಿಪುಣ್ತನ ಮಾಡ್ತೇನಂತ. ಜಿಪುಣ್ತನ ಎದ್ರ ಸಂಬಂಧ ಮಾಡ್ತೇನೆ? ನಮ್ ಬಾಳೆ ಬದುಕು ರೊಕ್ಕ ಕೂಡ್ಸಿಟ್ಕೊಂಡ್ರೆ ಎದಕ್ಕೆ ಹಾಕತ್ತಲ್ಲ ಅನ್ನೋ ಉದ್ದೇಶಕ್ಕೆ ಮಾಡಿರ್ತೇನೆ. ಹ್ಮ್ ನಾವು ನೋಡಿ ಈಗ ಕಂಡಾಬಟ್ಟಿ ತುಟ್ಟಿ ಚಸ್ಮಾ ಮುರಿದ್ ಮೂರಾಬಟ್ಟಿ ಮಾಡಿಟ್ಟು ಈಗ ಅದನ್ನ ಈಗ ಅದಕ್ಕೆ ಗ್ಲಾಸ್ ಹಾಕ್ಸಕ್ ಒಂದ್ ಫ್ರೇಮ್ ಗ್ಲಾಸ್ ಅಷ್ಟೇ ಹೊಡೆದತ್ತಂದ್ರ ಒಂದ್ ಮಾತು, ಫ್ರೇಮು ಹಾಳಾಗಿ ಹೋಗೈತಿ. ಈಗ ಪ್ರಾ ಫ್ರೇಮು ಗ್ಲಾಸ್ ಎಲ್ಲ ಕುಡ್ಸಿ ಅಂದ್ರೆ ಎಟ್ ಹೇಳ್ತಾನ ಏನವ ರೇಟ್. ಖಾಲಿ ತಿಂದಿದ್ದಲ್ಲ ಉಂಡಿದ್ದಲ್ಲ, ಯಾ ದುರ್ಗದ ಬೈಲು ಇಲ್ಲ ಎಲ್ಲಿ ಇಲ್ಲ, ಹೊರಗೂ ಕರ್ಕೊಂಡು ಹೋಗಂಗಿಲ್ಲ ಏನೂ ಇಲ್ಲ. ಇವತ್ತಿಂದೆಲ್ಲ ಬಂದ್ ಇನ್ ಎರಡು ಮೂರು ವಾರ ಎಲ್ಲೂ ಕರ್ಕೊಂಡು ಹೋಗೋದಿಲ್ಲ, ಚಸ್ಮಾ ಮಾಡಿಸ್ಕೋಬೇಕು ಅದನ್ನ.
ಆ ರೀ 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 ಹೋಗ್, ನಾನೇನು ಕೆಲಸ ಮಾಡಂಗಿಲ್ಲ, ಅಡುಗೆ ಮಾಡಂಗಿಲ್ಲ, ಏನು ಮಾಡಂಗಿಲ್ಲ ನಾನು. ನನಗಂತೂ ಎಲ್ಲಿ ಕರ್ಕೊಂಡು ಹೋಗಂಗಿಲ್ಲ ನೀವು. ಒಂದ್ ಚಸ್ಮಾ ಮುರಿದಿದ್ದಕ್ಕೆ ಇವತ್ತು ಕರ್ಕೊಂಡು ಹೋಗ್ಬೇಕಂತಿದ್ದೀನಿ, ಕರ್ಕೊಂಡು ಹೋಗಲ್ಲ. ಅದಲ್ಲ ಬೇಕಾಗಿಲ್ಲ ಹೋಗ್, ನಂಗೇನು ಬೇಡ ಹೋಗು. ನಾನೇನ್ ಬೇಕಂತ ಮಾಡೆ ನಾನು? ಏನೋ ಆತಪ್ಪ ಕೈ ತಪ್ಪಿ, ಅದಕ್ಕೂ ಎಲ್ಲಿ ಕರ್ಕೊಂಡು ಹೋಗಲ್ಲ ಎಲ್ಲಿ ಕರ್ಕೊಂಡು ಹೋಗಲ್ಲ ಅಂತ ಹೇಳ್ತೀರಿ ಇಪ್ಪತ್ತು ಸಲ. ನಾನು ನೋಡ್ತಾ ಇದ್ದೀನಿ, ಬರಬ್ಬರಿ ನಾ ಪ್ರೆಗ್ನೆಂಟ್ ಆದಾಗಿಂದ ಹಿಡಿದು ನಾನು ಮತ್ತೆ ಹೇ ಬಾಣೆತನ ಮುಗಿಸ್ಕೊಂಡು ಮನೆಗೆ ಬಂದು ಇಷ್ಟು ದಿನ ಆದ್ರೂ ಒಂದ್ ಎಲ್ಲರೂ ಹೊರಗೆ ಕರ್ಕೊಂಡು ಹೋಗಿರೇನು? ಆ ಕರ್ಕೊಂಡು ಹೋಗಿರೇನು ಹೇಳಿ ನೋಡೋಣ. ಏನದ ಎದಕ್
ಯವ್ವ ಇಲ್ಲಿ ನೋಡ್ಬಿ, ಮೂರ್ ಸಾವಿರ ರೂಪಾಯಿ ತುಟ್ಟಿ ಚಸ್ಮಾ ಕಾಲಾಗ ತುಳಿದ್ ಹಾಳು ಮಾಡ್ಯಾಳ. ಈಗ ಇದನ್ ಬೇರೆ ಮಾಡಿಸ್ಕೋಬೇಕು ರೊಕ್ಕ ಯವ್ವ. ಮತ್ ಪ್ಯಾಟಿ ಕರ್ಕೊಂಡ್ ಹೋಗು, ಅಡ್ಡಾಡ್ಸ್ಕೊಂಬಾ ತಿನ್ನಿಸ್ಕೊಂಬಾ ಅಂತಾಳ. ನಾನು ಪ್ಯಾಟಿ ಕರ್ಕೊಂಡ ಹೊಂಟಿದ್ದೆ ಈಕಿನ, ಅಡ್ಡಾಡ್ಸ್ಕೊಂಡ್ ಆರಾಮ್ ಒಂಚೂರು ಪಾಪ ಕೇರ ಎಲ್ಲಿ ಹೋಗೋದೈತಿ, ಬ್ಯಾಸರಾಗಿರ್ತೈತಿ. ಕಂಡಾಬಿಟ್ಟಿ ಒಂದ್ ವರ್ಷದ ಮ್ಯಾಲೆ ಆತು, ಒಂದ್ ದೀಡ್ ವರ್ಷದ ಮ್ಯಾಲೆ ಆತು ನಾವೆಲ್ಲಿಬ್ರು ಹೊರಗ್ ಹೋಗೇ ಇಲ್ಲ. ಆ, ಒಂದೊಂದೂವರೆ ವರ್ಷ ಆತು. ಹಂಗಾರೆ ಎಲ್ಲ ಹೋಗ್ಬರೋಣ ಅನ್ನೋ ಲೆಕ್ಕಕ್ಕ ಇದ್ದೆ. ಮುರ್ದ್ಲಿಗ ಅದನ್ನ ಮೂರ್ ಸಾವಿರ ರೂಪಾಯಿ ಚಸ್ಮಾನ ನಾ ಎಲ್ಲಿ ಕರ್ಕೊಂಡು ಹೋಗುದಿಲ್ಲ.
ನೋಡಪ್ಪ, ನಾ ಹೇಳ ಅತಿ ಏನಾರ ರೊಕ್ಕ ಉಳ್ಸಾಕ ನಾವು ಜೀನ್ತನ ಮಾಡ್ತಿರ್ತೇವಲ್ಲ, ಒಮ್ಮೊಮ್ಮೆ ಹಿಂಗೆ ಹೋಗ್ಬಿಡ್ತಾವ, ಏನು ಮಾಡೋಕ್ಕಾಗಲ್ಲ. ಏನು ಸಣ್ಣತನ ಮಾಡ್ಕೊಂತಿದ್ರೆ ಅಲ್ಲೇ ಇರ್ತೇವೆ, ಮುಂದಂತೂ ಹೊರಕ್ ಆಗಂಗಿಲ್ಲ. ಬೇಡ, ಆಕಿ ಮನ್ಸಿಗೆ ಯಾಕೆ ನೋವು ಮಾಡ್ತಿಲ್ಲ, ಹೋಗ ಪಾಪ ಏನ್ ಕೇಳ್ತೈತಿ, ಏನೋ ಒಂಚೂರು ಹೊರಗೆ ಕರ್ಕೊಂಡು ಹೋಗು, ತಿನ್ನಸ ಉಣಸ, ಒಂಚೂರು ಅಲ್ಲಿ ಅಡ್ಡಾಡ್ಕೊಂಬರ್ನು ಇಲ್ಲಿ ಅಡ್ಡಾಡ್ಕೊಂಬರ್ನು ಅಂತಾರೆ. ಗಂಡ ಮಕ್ಕಳಿಗೆ ನೀವು ಹೊರಗೆ ಹೋಗ್ತೀರಿ, ಹೊತ್ತು ಹೋಗತಿ, ನಿಮ್ಗೆ ಗೊತ್ತಾಗೋದಿಲ್ಲ. ಏನ್ ನಾಲ್ಕು ಮಂದಿ ಜೊತೆ ಮಾತಾಡ್ತೀರಿ, ನಿಮ್ಗೆ ಅನ್ಸಂಗಿಲ್ಲ. ಹೆಣ್ಮಕ್ಳು ಮೂರೊತ್ತು ಮನ್ಯಾಗ ಇರ್ತಾವು, ಪಾಪ ಗಂಡನ ಜೋಡಿ ಅಡ್ಡಾಡ್ಬೇಕು, ಮಾಡ್ಬೇಕು, ಹೊರಗೆ ಹೋಗ್ಬೇಕು, ಆಸೆ ಇರ್ತೈತಿ, ಅದೇನ್ ತಪ್ಪಲ್ಲ, ಅದನ್ನ ತಪ್ಪಂತ ಹೇಳಬಾರ್ದಪ್ಪ. ಹೇಳ್ಬೇಕಂದ್ರ ಹೋಗ್ ಒಟ್ಟು ಏನ್ ಕೇಳ್ತತ ಅದಾರ, ಏನ್ ಬಂಗಾರ ಕೊಡ್ಸು ಬೆಳ್ಳಿ ಕೊಡ್ಸು ಅಂದ್ಲನ, ಹೋಗಿ ಕರ್ಕೊಂಡು ಹೋಗ್ ಕರ್ಕೊಂಡೋಗಿ ಏನಾರ ತಿನ್ನಿಸ್ಕೊಂಡು ಅಡ್ಡಾಡ್ಕೊಂಡು ಬರ್ರಿ. ಹೋಗಪ್ಪ ಹೋಗ, ಹಂಗ್ಯಾಕ್ ಮಾಡ್ತಿ? ಖುಷಿನ ಈ ಹೊರತುಂಬ ಏನಾರ ತಿನ್ನಿಸಿ ಹಾಲು ಕುಡಿಸಿ ನನ್ನ ಕಡೆ ಬಿಟ್ಟೋರಿ. ನೀವು ಬರೋ ಥರ ನಾ ಕರ್ಕೋತೇನೆ, ಆರಾಮ್ ಇಬ್ರು ಗಂಡ ಹೆಂಡತಿ ಅಡ್ಡಾಡ್ಕೊಂಡು ಬರ್ರಿ, ಏನಾರ ತಿನ್ಕೊಂಡು ಉಣ್ಕೊಂಡು. ನಾ ಖುಷಿನ ಕರ್ಕೊಂತೇನೆ, ನೀ ಏನ್ ತಲೆ ಕೆಡ್ಸ್ಕೊಬೇಡ್ರಿ. ನಾ ಬೇಕಂತ ಮಾಡಿಲ್ಲ ಅಂತ ಹೇಳಿದ್ರು ಹಿಂಗಂತಾರ ಇವ್ರು. ನಂಗೆ ಮೊದ್ಲು ಅಲ್ಲ ನಾಷ್ಟ ಮಾಡಿ ಅತ್ತಿಯರ ಜೋಳದ ಚೀಲದಂತೆಲ್ಲ ಇಟ್ಟು ಬಂದಾರ ತಳದಲ್ಲೇ, ನಾ ನೋಡ್ಲಿಲ್ಲ. ಅಲ್ಲ ನಾನು ನೋಡಿದ್ರು ಕಾಲಿಡ್ತೇನೆ ನಾನು ಅದ್ರ ಮೇಲೆ, ಏನ್ ಮಾಡ್ಲಿ? ಅಲ್ಲ ನೀನು ಇಂಥ ಗಾಜಿನ ಮಾಡಿಸ್ಕೊಂಡಿ ಮೊದ್ಲ, ಇಂಥವೆಲ್ಲ ಸಾಮಾನ ಜೋಳ ಚೀಲ ಕಡೆ ಇಟ್ಟು ಬರ್ತಾನಲ್ಲ, ಅದನ್ನ ಎದಿ ಮ್ಯಾಗ ಬನ್ನಿನ ಕಡೆ ನೇತಾಕೋಬೇಕಪ್ಪ ಹಿಂಗ ಉದ್ದಕ. ಇಲ್ಲ ಅದನ್ನ ಅಲ್ಲಿ ಕೋಣೆಗೆ ಇಡ್ಬೇಕು. ಹಂಗೆ ಯಾಕ್ ಬೇಕಂತ ಇಟ್ಟು ಬಂದ್ರೆ ಮನ್ಯಾಗ ಕೆಲಸ ಮಾಡಕ್ಕೆ ಕೈ ಕಾಲ್ ಕಡೆ ಎಲ್ಲ ನೋಡ್ಕೊಂತ ಅಡ್ಡಾಡಕತ್ತಾನೆ ಎಲ್ಲಾ ಟೈಮು. ಅಕ್ಕ ತಗೋ ಮ್ಯಾಪ್ ತಪ್ಪು ಏನ್ ಮಾಡಕ್ಕಾಗಲ್ಲ, ಹೋಗ್ ಅದನ್ನ ಬೆಳೆಸ್ಕೊಂಡ್ ಕುಂದ್ರ ಬೇಡ, ಗಂಡ ಇಂತ ಅಡ್ಡಾಡ್ಕೊಂಡ್ ಬರ್ರಿ. ಆಕಿಗೆ ಒಂಚೂರು ಏನಾರು ತಿನ್ನಿಸ್ಕೊಂಡದು ಅಡ್ಡಾಡ್ಕೊಂಡು ಪಿಕ್ಚರ್ ಗಿಚ್ಚರ್ ನೋಡೋದಿದ್ರೆ ನೋಡ್ಕೊಂಡು ಬರ್ರಪ್ಪ ಗಂಡ ಎಂತಿ ಹೋರಿ.
ಹ್ಞೂ ಆತು, ಕರ್ಕೊಂಡು ಹೋಗಿ ಬರ್ತೀನಿ. ಖಾಲಿ ನೋಡು, ಇವತ್ತು ಹಂಗ ಚಸ್ಮದ್ದು ಹೋಗಿ ಹ್ಮ್, ಇದು ಮಾಡ್ಸಕ್ ಕೊಟ್ಟು ಬರ್ತೀನಿ.
ಹ್ಮ್ ಹೋಗ್, ಅದು ಕೆಲ್ಸ ಆಕತಿ ಅದು ಕೆಲ್ಸ ಆಕತಿ, ಹೋಗ್ ಬರ್ರಿ ಇಬ್ರು. ಆ ಖುಷಿನ್ ಕೊಟ್ಟವ್ರಿ ನಮ್ ಕೈಯಾಗ. ಐ ಪೆಟಿಗಂಟ್ವಿ ಇದು ಅತ್ತಿಯರ, ನೀವು ಬಂದು ಹೇಳಲಿಲ್ಲ ಅಂದ್ರೆ ಇವ್ರು ಕರ್ಕೊಂಡು ಹೋಗ್ತಿದ್ದಿಲ್ಲ ನನ್ಗೆ ಗೊತ್ತನ. ನೀವು ಬಂದು ಹೇಳಿದ್ದಕ್ಕೆ thanks. ನೀವು ಎಷ್ಟು ಒಳ್ಳೆ ಅತ್ತಿ. ಯಾರಾದ್ರೂ ಮತ್ತೆ ಮುರ್ದಿ ಅಲ್ಲ ಎಲ್ಲಿ ಹೋಗ್ಬೇಡ ಬಿಡಪ್ಪ ಬೇಡ ಅನ್ನೋರು ಇದ್ರೆ ಏನ, ನೀವಾದ್ರೆ ಪಾಪ ಹಂಗೆ ಅನ್ನಂಗೆ ಇಲ್ಲ. ಎಷ್ಟು ಸಸ್ತ್ಯಾರ ಬಗ್ಗೆ ಕಾಳಜಿ ಮಾಡ್ತೀರಿ ನೀವು, ನಂಗೆ ಎಷ್ಟು ಖುಷಿ ಆಗತ್ತದ ಗೊತ್ತೇನ್ರಿ ಅತ್ತಿಯರ. ಈ ಇದ ಪೆಟಿಗಂಟ್ವಿ. ಆತಾತ ಹೋಗವ, ಹೋಗಿ ಕೆಲಸ ಮುಗಿಸ್ಕೋಗ. ನೋಡಿ ಎಷ್ಟು ಖುಷಿ ಆತ್ ಪಾಪ. ಮಾಡ್ಬಾರ್ದಪ್ಪ, ಹೆಂಡತಿ ಮಕ್ಳ ಖುಷಿಗಿಂತ ಇನ್ನೊಂದು ಏನೈತ್ಲ. ಗಂಡಸಾದವ ಇದನ್ನ ಮೊದಲು ಕಲ್ಕೋಬೇಕು. ಏನ ಹೆಂಡತಿನ ಖುಷಿ ಆಗಿರ್ಬೇಕು, ಮನೆ ಮಹಾಲಕ್ಷ್ಮಿ ಇದ್ದಂಗೆ ಆಕಿ. ಆಕಿ ಮನ್ಸಿಗೆ ನೋವು ಮಾಡಿ ಆಕಿ ಮನಸ್ಸಿಗೆ ಖುಷಿ ಇಲ್ದ ನೀ ಏನು ಮಾಡಿದ್ರು ಅದು ಸಾರ್ಥಕನ ಮುಟ್ಟೋದಿಲ್ಲ ಅಂತ ತಿಳ್ಕೊಂಬಿಡು ನೀನು. ಏನ ಎಲ್ಲಾ ಗಂಡಸರಿಗೆ ಹೇಳಾಕತ್ತೇನೆ ಇದನ್ನ.
ಯವ್ವ, ಈ ಹೆಣ್ಮಕ್ಳಿಗೆ ಖುಷಿ ಆಕತ್ತಂತ ಮಾಡಿ ಇವ್ರ ಅಲ್ಪ ತೃಪ್ತರ ಅಲ್ವೇ ಯವ್ವ? ಇವ್ರಿಗೆ ಇನ್ನೂ ಹೆಚ್ಚೆಚ್ಗೆ ಹೆಚ್ಚೆಚ್ಗೆ ಆಸೆ ಪಡ್ತಾರ ಅವ್ರು.
ಯಾಕೆ ಪಡ್ತಾರ? ತಣ ಕುಂದ್ರು, ಹೆಚ್ಚೆಚ್ಚಿಗೆ ಆಸೆ ಪಡ್ತಾರಂತ. ಇಂಥವ ತಿಂಡಿ ಮಾತು ಬರೇ ನೀವು. ಹೋಗೋಗು, ತಯಾರಾಗಿ ಹೋಗೋಗ್ರಿ.
ನಾನ್ ಕ್ಯಾಂಪ್ ಅಂದ ಶರ್ಟ್ ಇಡ ಹಾಕೊಳಕ.
ಹ್ಞೂ ಹ್ಞೂ.
ಅಕ್ಕ, ನಾವು ಪ್ಯಾಟಿಗೆ ಹೊಂಟೇವಿ, <laughs> ಹೋಗ್ಬರ್ತೀವಿ. ಮನೆ ಕಡೆ ಹುಷಾರಿ. ಅಲ್ಲ, ಇಲ್ಲಾರ ಏನೈತ್ ಬಿಡ್ರಿ ಹುಷಾರ ಅನ್ನಕ. ಆ ಪಾಪುನ ಇಲ್ಲಿ ಅತ್ತಿಯರ್ ಕಡೆ ಬಿಟ್ಟೇನಿ. ಇರಮಕ್ಕ, ಹೋಗ್ಬರ್ತೇನೆ ಪ್ಯಾಟಿಗೆ. ನಾನು ನನ್ನ ಗಂಡ ಅಡ್ಡಾಡಕ್ ಹೊಂಟೇವಿ ಆರಾಮಾಗಿ. ಆ, ಒಂಚೂರು ಹೊರಗೆ ಅಡ್ಡಾಡ್ಕೊಂಡು ಏನಾರ ದೋಸೆ ಗೀಸಿ ತಿನ್ಕೊಂಡು ಪಿಕ್ಚರ್ಗೆ ಹೋಗಿ ಬರ್ತೇವಿ. ಹೌದಾ? ಚಲೋ ಹಾಕ್ಬಿಡು, ಹೋಗ್ಬಾ. ಹ್ಮ್ ರೇಖಾ ಅಕ್ಕ, ಹೋಗ್ಬರ್ತೀನಿ. ಹಾ ಹಾ, ಹೋಗ್ಬಾ ಹೋಗ್ಬಾ. ಹ್ಮ್ ನಾವು ಸಂಡೆ ಸಂಡೆ ಎಷ್ಟು ಚಂದ ಅಡ್ಡಾಡಕ್ ಹೋಗಿದ್ವಿ. ಯಾಕ ಇತ್ತಿತ್ತಾಗ ನನ್ನ ಗಂಡ ಎಲ್ಲಿ ಕರ್ಕೊಂಡು ಹೋಗಂಗಿಲ್ಲ ನನ್ನ ಮತ್ತಾಗ. ತಡಿ, ಹೆಂಗಿದ್ರು ಇಬ್ಬರದು ಪೇಮೆಂಟ್ ಆಗೈತಿ, ನೋಡೋಣ ಕರ್ಕೊಂಡು ಹೋಗ್ಕಾನ ಏನ ಅಂತೇಳಿ ಕೇಳ್ತೀನಿ. ಅಯ್ಯೋ ದೇವ್ರೇ, ಸೀರಿಯಸ್ ಆಗಿ ಲೆಕ್ಕ ಬರ್ಯಾಕತ್ತಾನ, ಏನು ಮಾಡಲಿ ಹೇಳಂತಡಿ. ನಾ ಹೆಂಗಿದ್ರು ಈ ಸಲ ಪೇಮೆಂಟ್ನಾಗ ಒಂದು ರೂಪಾಯಿನೂ ಖರ್ಚು ಮಾಡಿಲ್ಲ, ಸೀದಾ ಸೀದಾ ತಂದು ಕೈಯಾಗ ಕೊಟ್ಟೇನಿ. ಹ್ಞೂ ಕೇಳ್ಬೋದಪ್ಪ, ಏನೂ ತೊಂದರೆ ಇಲ್ಲ. ನಾನೇನಾರು ರೊಕ್ಕ ಖರ್ಚು ಮಾಡಿದ್ದೆ ಅಂದ್ರೆ ಪ್ರಾಬ್ಲಮ್ ಆಕಿತ್ತೆ. ಇಲ್ಲ, ನಾನು ಒಂದು ರೂಪಾಯಿನೂ ಖರ್ಚು ಮಾಡಿಲ್ಲ, ಸೀದಾ ಸೀದಾ ತಂದು ಕೊಟ್ಟೇನಿ. ಕೇಳ್ತೇನೆ ತಡಿ. ರೀ.
ಏನು ನಿಮ್ಮ ತಂಗಿ ಪೇಟೆಗೆ ಹೊಂಟಾಳ, ನಾವು ಪೇಟೆಗೆ ಹೋಗೋಣ ಅನ್ನತ್ತೀನ್ ಮತ್ತೆ? ಹ್ಞೂ ಹೇಳ.
ಆ ರೀ, ನಿಮಗೆ ಹೆಂಗೆ ಗೊತ್ತಾತು ನಾನು ಅದಕ್ಕೆ ಬಂದೆ ಅಂತೇಳಿ?
ನನಗೇನು ಅಷ್ಟು ಗೊತ್ತಾಗಲ್ಲ ಅಂತ ಮಾಡಿಯ? ನೀನು ನಿಂತು ಹೊರಗೆ ಆ ನಮ್ನಿ ಚೆಂಡೆ ಬಿಸಿ ನೋಡಾಕತ್ತಿದ್ದೆಲ್ಲ, ಎಲ್ಲಂಟಾರ ಅಂತೇಳಿ. ಹ್ಞೂ ಆಕಿನೂ ಹೇಳೋದ್ಲ, ನಂಗೆ ಗೊತ್ತು, ಅದಕ್ಕೆ ಹೇಳಿದೆ. ಹೇಳ, ಪೇಟೆಗೆ ಹೋಗ್ಬೇಕಾ?
ಆ ಹಾಂ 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 ಅದು ರೀ, ಪ್ಯಾಟಿಗೆ ಹೋಗೋಣ ಅಂತ. ನಾ ಎಲ್ಲಿ ಹೋಗೇ ಇಲ್ಲ, ಅದಕ್ಕೆ ಪ್ಲೀಸ್ ರೀ, ಬ್ಯಾಡ ಅನ್ಬೇಡ್ರಿ.
ನಾವು ಮೊದಲು ಪೇಟೆಗೆ ಹಿಂಗೆ ಅಡ್ಡಾಡ್ತಿದ್ವಿ, ನೆನಪೈತಿ? ಈಗ ಅಡ್ಡಾಡೋದು ಬೇಡ ಅಂತ ಅದೇ ನಾನು. ಯಾಕಂತಂದ್ರೆ ನಿಂಗೆ ಗೊತ್ತೈತಿ ಯಾಕ ಅಂತಂದೇಳಿ. ಏನು
ಹೌದು ಕರೆ, ಹಂಗಂತೇಳಿ ಎಲ್ಲದಕ್ಕೂ ಬೇಡ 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 ಬೇಡ, ಪ್ಲೀಸ್ ರೀ, ಪ್ಲೀಸ್ ರೀ. ಭಾಳ ದಿನ ಆತು. ಈ ಸಲ ನೋಡಿ ನಾನು ಒಂದು ರೂಪಾಯಿ ಖರ್ಚು ಮಾಡೇನನ್ರಿ, ಎಲ್ಲ ಸಣ್ಣ ತಂದೆ ಹೆಂಗೆ ಸೀದಾ ನಿಮ್ಮ ಕೈಗೆ ಕೊಟ್ಟಿಲ್ಲ ನಾನು. ಹಾಂ, ಆದರೂ ಹಿಂಗಂತೀರಪ್ಪ.
ಖರ್ಚು ಮಾಡಿದ್ದೆ ಅಂದ್ರೆ ಇತ್ತು ಮುಕ್ಕಳೇರೆ. ಏನು ಇಲ್ಲಿ ಖರ್ಚು ಹೆಚ್ಚಾಗೈತಿ. ಇಲ್ಲಿ ನೋಡು, ಅವ್ರದಂತೂ ಯಾವುದು ಚಿಂತಿಲ್ಲ, ಸಾಲಿಲ್ಲ ಪಾಲಿಲ್ಲ, ಆರಾಮ್ ಹೋಗ್ಯಾರ. ಏನು ಅವ್ರದ್ದೇ ಬೇರೆ ಲೆಕ್ಕ, ನಮ್ಮದೇ ಬೇರೆ ಲೆಕ್ಕ. ನೀ ಸುಮ್ಮನೆ ಅವ್ರದ್ದು ಕೊಯ್ದು ನಮ್ದು ಹಚ್ಚಬೇಡ, ಆಗಲ್ಲ ನಮ್ಗೆ ಆಗಲ್ಲ. ಸುಮ್ಮನೆ ಯಾಕೆ ಅದೆಲ್ಲ ನೀನು ಯೋಚನೆ ಮಾಡ್ತಿ? ಹೋಗ್, ಏನಾರು ಕೆಲಸ ಇದ್ರೆ ಮಾಡ್ಕೋ.
ಪ್ಲೀಸ್ ರೀ.
ಹ್ಞೂ
ಹೊಟ್ಟಿಲಿರೋ ಹೆಂಡ್ತಿದು ಒಂದೇ ಒಂದು ಆಸೆ ಈಡೇರ್ಸಲ್ಲ ಅಂದ್ರೆ ಹೆಂಗ್ರಿ?
ಹಾಂ ಆಯ್ತಾಯ್ತು, ಹೋಗ್. ಏನೋ ಭಾಳ ಇದು ಮಾಡತ್ತಿ ಅಂತ ಕರ್ಕೊಂಡು ಹೋಗ್ತೀನಿ ಈಗ ಅಷ್ಟೇ. ಬ್ಯಾಡ ಅಂತ ಹೇಳಿದ್ರು ಕೇಳಂಗೂ ಇಲ್ಲ ನೀನು ಅತ್ತಾಗ. ಸರಿ ಹೋಗಿ, ಹೋಗಿ ತಯಾರಾಗಿ ಪಟ್ಟಂತೆ.
ಐ, ನಾನೇನು ನಿಮ್ಗೆ ಅದು ಕೊಡ್ಸು ಇದು ಕೊಡ್ಸು ಹಂಗೆಲ್ಲ ಏನು ಕೇಳಲ್ಲ ತಗೋರಿ. ಏನು ನೀವು ತಲೆ ಕೆಡಿಸ್ಕೋಬೇಡ್ರಿ. ನಾನು ಅದೆಲ್ಲ ಏನು ಕೇಳಲ್ಲ, ಜಸ್ಟ್ ಒಂದು ಸ್ವಲ್ಪ ಹೊರಗೆ ಅಡ್ಡಾಡ್ಕೊಂಡು ಏನಾರ ತಿಂದೆ ಸಣ್ಣ ಪುಟ್ಟ ಪೇರಲಲ್ಲಿ ಅವು ಇವು ಟಿಕ್ಳಿ ಪಕಳಿ ತೊಗೊಂಡು ಬಂದ್ಬಿಡಣ ಸಾಕು.
ಆಯ್ತು ನಡಿ. ನೋಡಿದರೆ ಬೈಬೇಕು, ಬೇಡ ಅನ್ಬೇಕು ಅಂತ ಅನಿಸ್ತತಿ, ಆದ್ರೆ ಏನು ಮಾಡೋದು, ಸುಮ್ಮನೆ ಪಾಪ ಹೋಗ್ಲಿ ಅಂತೇಳಿ ಸುಮ್ಮನೆ ಆಗೋದಷ್ಟೇ.
ಪಾರ್ವತಿ, ಎಲ್ಲೇ ನನ್ ಮುದ್ದಿನ ಸೊಸಿ?
ಏನ್ರಿ? ಅಬ್ಬಬ್ಬಬ್ಬಬ್ಬ, ಯಾಕೆ?
ಅಪ್ಪ ಏನಿದೆ ಮುದ್ದಿನ ಸಸಿ ಅಂತ ಕೇಳಾಕತ್ತೀರಲ್ಲ?
ಮೊದಲ್ ಕರಿಯಲ್ಲಿ ನನ್ ಸೊಸಿನ.
ಯಾಕೆ ಮಾವ?
ಡಾಕ್ಟರ್ ಸಸಿ, ಯವ್ವ ನನಗೆ ಎಷ್ಟು ಹೆಮ್ಮೆ ಆಗಾಕತೈತಿ ಅಂದ್ರ, ಊರಾಗ ನನಗೆ ಎಷ್ಟು ಖುಷಿ ಆಗತೈತಿ, ಎಷ್ಟು ಹೆಮ್ಮೆ ಆಗತೈತಿ ಅಂದ್ರ, ಅಬ್ಬಬ್ಬ ಇವತ್ ನಿಮ್ಮಪ್ಪ ನಾನು ಮಾತಾಡ್ಕೊಂತ ಬರಾತಿದ್ವಿ, ಬರಾಕತ್ರ ಡಾಕ್ಟರ್ ಅಪ್ಪ ಮಾವ ಬರಾಕತ್ತಿರಲ್ಲ ಅಂತೇಳಿ ನಿಮ್ಮ ಅಪ್ಪುಗರ ಎಷ್ಟು ಖುಷಿ ಆತು, ನನಗೆ ಎಷ್ಟು ಖುಷಿ ಆತು ಗೊತ್ತನ್ವ. ಇದ ನೋಡುವ ಮಕ್ಳು ಹೆತ್ತೋರಿಗೆ ತಂದು ಕೊಡು ಕೀರ್ತಿ ಅಂತಂದ್ರ ಕರೇನ.
ಅವರ ನಿಮಗೆ ಅಷ್ಟು ಖುಷಿ ಆತ್ರಿ?
ಇವ್ ಸ್ವಲ್ಪ ಅಂತ ಕೇಳ್ತಿಯಲ್ಲವ. ಹಾ,
ನೀವು ಓದ್ಸಿರಿ, ಅಪ್ಪಾರು ಓದ್ಸಾರ, ಅವ ಜಾಸ್ತಿಲೇ ಓದ್ಸಿದ್ದ.
ರೊಕ್ಕ ಹಾಕೋದು ಮುಖ್ಯ ಅಲ್ವಾ? ರೊಕ್ಕ ನಾನು ಹಾಕ್ತೀನಿ, ನೀನು ಹಾಕ್ತಿ, ಯಾರಾದ್ರೂ ಹಾಕ್ತಾರ. ಆದ್ರೆ ಕಷ್ಟಪಟ್ಟು ಓದ್ಬೇಕನ್ನೋ ತಲಿ ನಿನ್ನಲ್ಲಿ ಐತಲ್ಲ, ಅದು ಅದು ಮುಖ್ಯ. ಏನ ರೊಕ್ಕ ಹಾಕೋದಲ್ಲ ಮುಖ್ಯ. ಬಹಳ ಖುಷಿ ಆತವ ಮಗಳ ಕರೇನ. ದವಾಖಾನಿದು ಎಲ್ಲ ಕಟ್ಟುದು ಕೇಳ್ಕೊಂಬಂದೆ. ಟೋಟಲ್ ಏನಿಲ್ಲ ಅಂದ್ರು ಅವು ಏನವು ಮಕ್ಕಳ ಬೆಡ್ಡು, ಆ ಏನದು ಸೆಟೆಸ್ಕೋಪ್ ಗಿಟೆಸ್ಕೋಪ್ ನಿನ್ನ ಕಡೆನ ಅದಾವು. ಅದು ಕಟ್ಸಾಕ ಒಂದು ಅದು ಏನದು ಏನಂತಾರಲ್ಲವ ಅದು ರೂಮು, ಅದು ಪೇಷಂಟಿಗೆ ಹಾಕೋದು, ಆ ಸಲಾನಿಂದ ಬಾಟ್ಲಿಗಳು ಅದು ಇದು ಅವೆಲ್ಲ ಅಂದ್ರು ಕಮ್ಸೆ ಕಮ್ಮಿ ಅಂದ್ರು ಒಂದು ಹತ್ತು ಹದಿನೈದು ಲಕ್ಷ ರೂಪಾಯಿ ಮಟ್ಟ ಖರ್ಚೈತಿ ಈಗ. ಸಣ್ಣ ಪುಟ್ಟ ಬೆಡ್ ಅಂತ ಆದಂತ ಇದಂತ ಅವು ಏನೇನೋ ಸಣ್ಣ ಪುಟ್ಟ ಈ ಇವು ಇವು ಏನೋ ಇವು ಎಂಥವು ಬರ್ತಾವ, ನಮ್ಗೆ ಅವೆಲ್ಲ ಹೇಳಕ್ ಗೊತ್ತಾಗಲ್ಲವ. ನಾನೊಬ್ಬ ನನ್ನ ದೋಸ್ತನ ಕೇಳಿದ್ದೆ.
ಅಷ್ಟು ಅಮೌಂಟ್ ಬರ್ಲಿಕ್ಕಿಲ್ಲ ಅಂತ ಅನಿಸ್ತೈತ್ರಿ ಮಾವರ, ಸಣ್ಣ ಪ್ರಮಾಣದಾಗಲ್ಲ ಮಾಡೋದು. ಮಾವರ, ನಾ ಒಂದು ಸಜೆಷನ್ ಹೇಳ. ಸ್ಟಾರ್ಟಿಂಗೇ ಈಗ ಅಷ್ಟೊಂದು ರೊಕ್ಕ ಹಾಕೋದು ಬೇಡ, ನನಗೂ ಸ್ವಲ್ಪ ಪ್ರಾಕ್ಟೀಸ್ ಆಗಬೇಕಲ್ಲ ಮಾವರ. ಅದಕ್ಕೆ ಓನ್ ಹಾಕ್ಕೊಂಡು ಕುಂದ್ರ ಬದಲಿ ನಾನೊಂದು ಸ್ವಲ್ಪ ದಿನ ಅಂದರೆ ಏನಂತಂದರೆ ಈಗ ಓದ್ಸಿದ್ ನೀವು ನಮ್ಮಪ್ಪ, ಅದಕ್ಕೆ ನಾನೇ ಒಂದು ಹಾಸ್ಪಿಟ್ಲ್ ಕಟ್ಕೋಬೇಕು, ಒಂದು ಕ್ಲಿನಿಕ್ ಮಾಡ್ಕೋಬೇಕು ಅನ್ನೋದಾದ್ರೆ ನಂದೇ ಒಂದು ಸ್ವಲ್ಪ ಓನ್ ರೊಕ್ಕ ಇರಲಿ ಅಂತ ಅಷ್ಟೇ ಮಾವರ. ಏನು ಅನ್ಕೋಬೇಡ್ರಿ. ಮತ್ತೆ ನಾನೊಂದು ಸ್ವಲ್ಪ ದಿನ ಬೇರೆ ಕಡೆ ಪ್ರಾಕ್ಟೀಸ್ ಆಗೋಕ್ಕೆ ನಾನು ಬೇರೆ ಈ ಇಲ್ಲಿ ಕೆ ಎಮ್ ಸಿಗರ ಇಲ್ಲ ಬೇರೆ ಯಾವ್ದಾರ ಹಾಸ್ಪಿಟ್ಲ್ ಒಳಗೆ ಸೇರ್ಕೊತೀನಿ. ನನ್ನ ಸರ್ಟಿಫಿಕೇಟ್ ಐತಿ ನೋಡಿದ್ರೆ ಎಲ್ಲಾದ್ರೂ ನಂಗೆ ಕೆಲಸ ಸಿಗ್ತೈತಿ. ಡಾಕ್ಟ್ರ್ ಅಂದ್ರೆ ಏನು ಕಡಿಮೆ ಎಲ್ಲ ಅಲ್ರಿ ಮಾವರ. ಅದಕ್ಕೆ ನಾ ಬೇರೆ ಕಡೆ ಪ್ರಾಕ್ಟೀಸ್ ಪ್ರಾಕ್ಟೀಸ್ ಮಾಡಿದ ಸ್ವಲ್ಪ ದಿನ, ಆಮೇಲೆ ನಂದೇ ಓನ್ ಬೇಕಾದ್ರೆ ಚಾಲು ಮಾಡಿದ್ರಾತಂತ.
ಆಗ್ಲವ, ನಿನ್ಗೆ ಹೆಂಗೆ ಅನಿಸ್ತೈತೆ ಹಂಗೆ ಮಾಡು, ನೀ ಹೇಳಿದ್ರೆ ಹೂನೆ.
ಸರಿ, ಹಾಂ ಹಾಂ ಹಂಗೆ ಮಾಡು. ಸ್ವಲ್ಪ ದಿನ ಬಿಟ್ಟು ನಮ್ದು ಏನು ಸ್ವಂತವಾಗಿ ಚಾಲು ಮಾಡಿದ್ರಾತ.